ಕರ್ನಾಟಕ ರಾಜ್ಯದೊಳಗೆ ತನಿಖೆ ಆಗಿದೆ ವಾಲ್ಮೀಕಿ ಹಗರಣ. ಏನಂತ ವರದಿ ಕೊಟ್ಟಿದೆ? ಇಂಥವಕ್ಕೆ ನಮ್ಮ ನಮ್ಮ ರಾಜ್ಯ, ನಮ್ಮ ರಾಜ್ಯದ ಪೊಲೀಸು, ನಮ್ಮ ರಾಜ್ಯದ ತನಿಖಾ ಸಂಸ್ಥೆಗಳು ಬಹಳ ಗಟ್ಟಿಯಾಗಿದ್ದಾವೆ. ಇಡಿಯವರು ಸೋಮಟವಾಗಿ ಬರ್ತಾ ಇದ್ದಾರೆ ನಮ್ಮ ರಾಜ್ಯಕ್ಕೆ. ನಾನು ಹೇಳ್ತಾ ಇರೋದು ಚುನಾವಣಾ ಬಾಂಡ್ ಬಗ್ಗೆ ಸೋಮೋಟೋ ಅದು ಕಂಪ್ಲೀಟ್ ಆಗಿ ಕೇಸ್ ಅವ್ರ ಮೇಲೆ ತನಿಖೆ ಆಗಲಿ. ಯಾಕೆ ಆಗ್ಬಾರ್ದು? ಯಾಕೆ ಇಡಿಗೆ ಸಾವಿರಾರು ಕೋಟಿ ಬಾಂಡ್ಗಳು ಕಣ್ಣಿಗೆ ಕಾಣ್ತಾ ಇಲ್ಲ? ಸಾವಿರಾರು ಕೋಟಿಗಳು ಬಾಂಡ್ ಕಣ್ಣಿಗೆ ಕಾಣಕತ್ತಿಲ್ಲ ಇಡಿ ಅವರಿಗೆ, ಸಿ ಬಿ ಐದವ್ರಿಗೆ? ಈ ವಾಲ್ಮೀಕಿ ಹಗರಣ ಮಾತ್ರ ಕಣ್ಣಿಗೆ ಕಾಣುತ್ತಾ? ಮೂಡ ಹಗರಣ ಮಾತ್ರ ಕಣ್ಣಿಗೆ ಕಾಣುತ್ತಾ? ಅದು ಕರ್ನಾಟಕ ರಾಜ್ಯದಾಗ ಆದಂಥ ಹಗರಣಗಳು ಮಾತ್ರ ಕಣ್ಣಿಗೆ ಕಾಣ್ತಾವ? ಕೇಂದ್ರ ಸರ್ಕಾರದಾಗ ಆದಂಥ ಹಗರಣಗಳು ಯಾಕೆ ಕಣ್ಣಿಗೆ ಕಾಣ್ತಾ ಇಲ್ಲ? ಸೊ ಮಟ್ಟ ಕೇಸ್ ಆಗಲಿ ಅದ್ರ ಮೇಲೆ. ಚುನಾವಣೆ ಬಾಂಡು ಇಡೀ ರಾಜ್ಯದ ಜನರು ಅದ್ರ ಬಗ್ಗೆ ಮಾತಾಡಿದ್ವಲ್ಲ, ಅದ್ರ ಬಗ್ಗೆ ಯಾಕೆ ಸುಮೋಟೋ ಕೇಸ್ ಆಗ್ತಾ ಇಲ್ಲ? ಎಲ್ಲ ಗಿಮಿಕ್ಕು. ಬಿಜೆಪಿ ಅವ್ರಿಗೆ ಏನಿದೆ ಅಂದರೆ ಕಾಂಗ್ರೆಸ್ನವ್ರನ್ನ ಹತ್ತಿಕ್ಬೇಕು ಅನ್ನೋ ಒಂದು ಮನೋಭಾವಕ್ಕೆ ಬಂದಿದ್ದಾರೆ. ಅದು ಆಗೋದಿಲ್ಲ, ಅಂಥದಕ್ಕೆ ಬಗ್ಗರು ನಾವಲ್ಲ. ಕರ್ನಾಟಕ ರಾಜ್ಯದೊಳಗೆ ತನಿಖೆ ಆಗಿದೆ ವಾಲ್ಮೀಕಿ ಹಗರಣ. ಏನಂತ ವರದಿ ಕೊಟ್ಟಿದೆ? ಇಂಥವಕ್ಕೆ ನಮ್ಮ ನಮ್ಮ ರಾಜ್ಯ, ನಮ್ಮ ರಾಜ್ಯದ ಪೊಲೀಸು, ನಮ್ಮ ರಾಜ್ಯದ ತನಿಖಾ ಸಂಸ್ಥೆಗಳು ಬಹಳ ಗಟ್ಟಿಯಾಗಿದ್ದಾವೆ. ಇಡಿಯವರು ಸೋಮಟವಾಗಿ ಬರ್ತಾ ಇದ್ದಾರೆ ನಮ್ಮ ರಾಜ್ಯಕ್ಕೆ. ನಾನು ಹೇಳ್ತಾ ಇರೋದು ಚುನಾವಣಾ ಬಾಂಡ್ ಬಗ್ಗೆ ಸೋಮೋಟೋ ಅದು ಕಂಪ್ಲೀಟ್ ಆಗಿ ಕೇಸ್ ಅವ್ರ ಮೇಲೆ ತನಿಖೆ ಆಗಲಿ. ಯಾಕೆ ಆಗ್ಬಾರ್ದು? ಯಾಕೆ ಇಡಿಗೆ ಸಾವಿರಾರು ಕೋಟಿ ಬಾಂಡ್ಗಳು ಕಣ್ಣಿಗೆ ಕಾಣ್ತಾ ಇಲ್ಲ? ಸಾವಿರಾರು ಕೋಟಿಗಳು ಬಾಂಡ್ ಕಣ್ಣಿಗೆ ಕಾಣಕತ್ತಿಲ್ಲ ಇಡಿ ಅವರಿಗೆ, ಸಿ ಬಿ ಐದವ್ರಿಗೆ? ಈ ವಾಲ್ಮೀಕಿ ಹಗರಣ ಮಾತ್ರ ಕಣ್ಣಿಗೆ ಕಾಣುತ್ತಾ? ಮೂಡ ಹಗರಣ ಮಾತ್ರ ಕಣ್ಣಿಗೆ ಕಾಣುತ್ತಾ? ಅದು ಕರ್ನಾಟಕ ರಾಜ್ಯದಾಗ ಆದಂಥ ಹಗರಣಗಳು ಮಾತ್ರ ಕಣ್ಣಿಗೆ ಕಾಣ್ತಾವ? ಕೇಂದ್ರ ಸರ್ಕಾರದಾಗ ಆದಂಥ ಹಗರಣಗಳು ಯಾಕೆ ಕಣ್ಣಿಗೆ ಕಾಣ್ತಾ ಇಲ್ಲ? ಸೊ ಮಟ್ಟ ಕೇಸ್ ಆಗಲಿ ಅದ್ರ ಮೇಲೆ. ಚುನಾವಣೆ ಬಾಂಡು ಇಡೀ ರಾಜ್ಯದ ಜನರು ಅದ್ರ ಬಗ್ಗೆ ಮಾತಾಡಿದ್ವಲ್ಲ, ಅದ್ರ ಬಗ್ಗೆ ಯಾಕೆ ಸುಮೋಟೋ ಕೇಸ್ ಆಗ್ತಾ ಇಲ್ಲ? ಎಲ್ಲ ಗಿಮಿಕ್ಕು. ಬಿಜೆಪಿ ಅವ್ರಿಗೆ ಏನಿದೆ ಅಂದರೆ ಕಾಂಗ್ರೆಸ್ನವ್ರನ್ನ ಹತ್ತಿಕ್ಬೇಕು ಅನ್ನೋ ಒಂದು ಮನೋಭಾವಕ್ಕೆ ಬಂದಿದ್ದಾರೆ. ಅದು ಆಗೋದಿಲ್ಲ, ಅಂಥದಕ್ಕೆ ಬಗ್ಗರು ನಾವಲ್ಲ.